ಹಾಯ್, ಹೆಲೋ, ನಮಸ್ಕಾರ, good morning, welcome back to Paru Chavan YouTube channel. ನಾನಿವತ್ತು ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಮನೆ ಕೆಲಸ ಮಾಡ್ತಾ ಸ್ಟಾರ್ಟ್ ಮಾಡಿದೆ. ಇವತ್ತು ನನ್ನ ಬರ್ತಡೇ. ಬರ್ತಡೇ ದಿನ ಬಂದರು ಹೆಣ್ಮಕ್ಳಿಗೆ ಮೇ I mean ಎಲ್ಲ ಹೆಣ್ಮಕ್ಳಿಗೂ ಅವ್ರ ಮನೆ ಕೆಲಸ ಅಂತೂ ಮದುವೆ ಆದಮೇಲೆ ತಪ್ಪಿದ್ದಲ್ಲ. ಇನ್ನು ತವ್ರ ಮನೇಲಿದ್ದರೆ ಏನಾದರೂ ಇವತ್ತು ನನ್ನ ಬರ್ತಡೇ ಇದೆ, ನಾನು ಮಾಡಲ್ಲ ಅಂತ ಆದರೂ ಹೇಳ್ಬೋದು. ಇಲ್ಲ, ಗಂಡನ ಮನೇಲಿ ನಾವು ಮಾಡಲೇಬೇಕು. ಗಂಡನ ಮನೇಲಿ ಅಂದರೆ ನಾನು ನಾನು ನಮ್ಮ ಹಸ್ಬೆಂಡು ಆ್ಯಂಡ್ ಪಾಪು ಜೊತೆ ಇರ್ತೀನಿ. ಆದರೂ ನಮ್ಮ ಮನೆ ಕೆಲಸ ನಾನೇ ಮಾಡಬೇಕಲ್ಲ, ಯಾರು ಬಂದು ಹೆಲ್ಪ್ ಮಾಡಲ್ಲ. ಮಾಡ್ತಾರೆ ನಮ್ಮ ಹಸ್ಬೆಂಡು, ಬಟ್ ವೀಕೆಂಡಲ್ಲಿ ಅವರೇ ಮಾಡ್ತಾರೆ. ಸೊ ನನ್ನ ಬರ್ಡೇ ಇದ್ರೂ ಇರಲಿ, ಬೇಗ ಬೇಗ ಎದ್ದು ಎಲ್ಲ ಮಾಡಿ ರೆಡಿ ಆಗೋಣ ಅಂದ್ಬಿಟ್ಟು ಪಾತ್ರೆ ವಾಶ್ ಮಾಡ್ತಾಯಿದ್ದೆ. ಪಾತ್ರೆ ವಾಶ್ ಮಾಡಲೇಬೇಕು, ಮನೆ ಕ್ಲೀನ್ ಮಾಡಲೇಬೇಕು ಅಂತ ಇರಲಿಲ್ಲ. ಮತ್ತು ಬಂದು ಆಮೇಲೆ ಕಿಚನೆಲ್ಲ ಮೆಸ್ಸಿ ಮೆಸ್ಸಿ ಆಗಿರುತ್ತಲ್ವ, ಚೆನ್ನಾಗಿ ಅನಿಸಲ್ಲ ಅಂತ ಮಾಡಿ ರೆಡಿಯಾಗಿ ಹೋದರೆ ಒಳ್ಳೆಯದು ಅಂತ ಅನ್ನಿಸ್ತು. ಅದ್ರಗೋಸ್ಕರ ಎಲ್ಲ ಮನೆ ಕ್ಲೀನು, ಸಾರಿ, ಪಾತ್ರೆ ವಾಶ್ ಮಾಡಿ ಸ್ಟೋವ್ ಎಲ್ಲ ಕ್ಲೀನ್ ಮಾಡಿ ರೆಡಿಯಾಗಿ ಇವತ್ತು ಎಲ್ಲೆಲ್ಲಿ ಹೋಗಬೇಕು ಅಂತ ಯೋಚನೆ ಮಾಡ್ತಾನೇ ಕೆಲಸ ಮಾಡ್ತಾಯಿದ್ದೆ. ಏನಕ್ಕಂದರೆ ನಾನು ಬರ್ತಡೇಗೆ ಬರ್ತಡೇಗೋಸ್ಕರ ಏನೂ ಶಾಪ್ ಮಾಡಿಲ್ಲ. ನನಗೆ ಡ್ರೆಸ್ ತೊಗೋಬೇಕು, ಆಮೇಲೆ ಪ್ರಿಷಾಗೂ ತೊಗೋಬೇಕು, ಆಮೇಲೆ ನಮ್ಮ ಹಸ್ಬೆಂಡು ತೊಗೋಬೇಕು. ಸೊ ನಾವು ಏನೇ ಒಂದು ಫಂಕ್ಷನ್ ಮಾಡಲಿ, ಅಂದರೆ ನಾವು ಏನೇ ಒಂದು ಸೆಲೆಬ್ರೇಟ್ ಮಾಡಲಿ, ಮತ್ತೆ ಒಂದು ಸರಿ ತ್ರೀ ಮೆಂಬರ್ಸ್ಗೂ ಬಟ್ಟೆ ತೊಗೋತೀವಿ ಪ್ರತಿ ಸರಿ. ಅದು ಮಂತ್ಲಿ ಸೆಲೆಬ್ರೇಷನ್ ಆಗಲಿ ಅಥವಾ ಸಿಕ್ಸ್ ಮಂತ್ ಬಿಟ್ಟು ಬರಲಿ, ಯಾವುದೇ ಸೆಲೆಬ್ರೇಷನ್ ಇರಲಿ, ಒಂದು ವೇಳೆ ನಾವು ಸೆಲೆಬ್ರೇಟ್ ಮಾಡಿದ್ರೆ ತ್ರೀ ಮೆಂಬರ್ಸ್ಗೂ ತೊಗೋತೀವಿ. ಲಾಸ್ಟ್ ಟೈಮ್ ನಂದು ಆ್ಯನಿವರ್ಸರಿ ಇತ್ತು, ಆವಾಗೂ ನಾವು ತ್ರೀ ಮೆಂಬರ್ಸಿಗೂ ತೊಗೊಂಡಿದ್ವಿ. ಆಮೇಲೆ ನನ್ನ ಮಗಳ ಬರ್ಡೇ ಇತ್ತು, ಆವಾಗೂ ತ್ರೀ ಮೆಂಬರ್ಸ್ಗೂ ತೊಗೊಂಡಿದ್ವಿ. ಈ ಥರ ಡ್ರೆಸ್ ತೊಗೊಳಕ್ಕೆ ಮುಂಚೆ ಎಲ್ಲ ನಾವೆಲ್ಲ ಹಬ್ಬಗಳಿಗೆ ತೊಗೋತಾ ಇದ್ವಿ, ವರ್ಷಕ್ಕೊಂದು ಸರಿ, ವರ್ಷಕ್ಕೆ ಟೂ ಸರಿ. ಈಗಂತೂ ಬಟ್ಟೆಗೆ ಬಟ್ಟೆ ತೊಗೊಳ್ಳೋಕ್ಕೆ ಇದೇ ವರ್ಷ ಅದೇ ವರ್ಷ ಬೇಕು ಅಂತ ಏನಿಲ್ಲ. ಬಟ್ ನಾವು ತೊಗೊಂಡ್ರೆ ಮೂವರು ಹೊಸ ಬಟ್ಟೆನೇ ತೊಗೋತೀವಿ. ಆ ಥರ ನನಗೆ ಬೆಳಿ ಬೆಳಿಗ್ಗೆ ಟೀ ಇಲ್ಲ ಅಂದರೆ ಆಗೋದೇ ಇಲ್ಲ. ಸೊ ಟೀ ಮಾಡಿ ಬಿಸಿ ಬಿಸಿ ಚಹಾ ಮಾಡಿದೆ. ಚಹಾ ಟೀ ಎಲ್ಲ ಒಂದೇ, ನಾನು ಟೀನೂ ಅಂತೀನಿ ಚಹಾನೂ ಅಂತೀನಿ. ಚಹಾ ಕುಡ್ಕೊಂಡು ಇವಾಗ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಏನಕ್ಕಂದರೆ ನಾನು ವಿಡಿಯೋ ಮಾಡಿ ನನ್ನ ಬರ್ಡೇ ಸೆಲೆಬ್ರೇಟ್ ಆದಮೇಲೆ ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು. ಇವಾಗ ವಾಯ್ಸ್ ಓವರ್ ಕೊಡೋವಾಗ ನನ್ನ ನನ್ನ ವಾಯ್ಸ್ಗೆ ಸ್ವಲ್ಪ ಹುಷಾರಿಲ್ಲ. ಹಾಂ, ನನ್ನ ವಯಸ್ಸಿಗೆ ಹುಷಾರಿಲ್ಲ, ನನಗೆ ಅಲ್ಲ, ನನ್ನ ವಯಸ್ಸಿಗೆ. ಅಂದರೆ ನನಗೂ ಹುಷಾರಿಲ್ಲ, ನನ್ನ ವಯಸ್ಸಿಗೂ ಹುಷಾರಿಲ್ಲ, ನನ್ನ ವಯಸ್ಸು ಚೇಂಜ್ ಆಗಿದೆ. ಅದ್ರಗೋಸ್ಕರ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇವಾಗ ವಾಯ್ಸ್ ಓವರ್ ಕೊಡುವಾಗ ವಿಡಿಯೋ ಲೆಂದಿ ಇರುತ್ತೆ, ಏನಾದರೂ ಮಾತಾಡಲೇಬೇಕು, ಅದ್ರಗೋಸ್ಕರ ಈ ಥರ ಮಾತಾಡ್ತಾ ಇದ್ದೀನಿ ಅಷ್ಟೇ. ಶುಂಠಿ ನನಗೆ ಚಹಾ ಇಷ್ಟ, ಚಹಾದಲ್ಲಿ ಕಂಪಲ್ಸರಿ ಶುಂಠಿ ಇಲ್ಲ ಅಂದರೆ ಏಲಕ್ಕಿ ಇರಲೇಬೇಕು, ಇಲ್ಲಾಂದರೆ ನನಗೆ ಚಹಾನೇ ಇಷ್ಟ ಆಗಲ್ಲ. ಇದೆ.
ಮುಂದೆ ಬರುತ್ತೆ ಇದೇ ವಿಡಿಯೋದಲ್ಲಿ. ನಾವು ಎಲ್ಲಿ ಹೋಗಿದ್ವಿ? ಹಾಂ, ಮಂತ್ರಿ ಮಾಲ್ ಹೋಗಿದ್ವಿ ಶಾಪಿಂಗ್ ಮಾಡಲಿಕ್ಕೆ. ಶಾಪಿಂಗ್ ಮಾಡ್ಲಿಕ್ಕೆ ಮಂತ್ರಿ ಮಾಲ್ ಹೋಗಿದ್ವಲ್ಲ, ಅಲ್ಲಿ ನಾನು ಚಹಾ ತಗೊಂಡೆ. ಚಹಾಗೆ ಸಕ್ಕರೆಯನ್ನು ನಾವೇ ಬೆರೆಸಿ ಕುಡಿಬೇಕು, ಅದೆಲ್ಲ ಫೈನ್. ಬಟ್ ಆ ಚಹಾ ಹೆಂಗಿತ್ತು ಯಪ್ಪ ದೇವರೇ, ಜೀವನಮಾನದಲ್ಲಿ ನಾನು ಇನ್ನೊಂದು ಸರಿ ಚಹಾನೇ ಕುಡಿಬಾರ್ದು ಹಾಗಿತ್ತು. ಅದು ಹೋಗಲಿ ಬಿಡಿ. ಇವಾಗ ನಾನು ಚಿಕನೆಲ್ಲ ನೀಟಾಗಿ ವಾಶ್ ಮಾಡಿ ನನ್ನ ಮಗಳಿಗೋಸ್ಕರ ಚಿಕನ್ ಕುಕ್ ಮಾಡ್ತಾ ಇರೋದು. ಇಷ್ಟು ಚಿಕನ್ ಅವಳೊಬ್ಬಳೇ ತಿನ್ನಲ್ಲ, ಆದ್ರೂ ಅವಳಿಗೋಸ್ಕರ ಸಪ್ಪೆ ಮಾಡಿಟ್ರೆ ಆಮೇಲೆ ನಾವು ಬೇಕಿದ್ದರೆ ಅದನ್ನು ಸ್ವಲ್ಪ ಮಿರ್ಚಿ ಹಾಕಿ ಫ್ರೈಡ್ ಮಾಡ್ಕೋಬೋದು ಅಂತ ಫುಲ್ ಅವಳಿಗೋಸ್ಕರ ಸಪ್ರೇಟೇ ಮಾಡಿದ್ವಿ. ಇದು ಅವಳಿಗೋಸ್ಕರ ಅಂದರೆ ಅದರಲ್ಲಿ ಟೊಮೆಟೊ, ಈರುಳ್ಳಿ, ಚೂರು ಚಿಲ್ಲಿ ಪೌಡ್ರ್ ಹಾಕಿ, ಕೊತ್ತಂಬರಿ ಹಾಕಿ ಅವಳಿಗೋಸ್ಕರ ಅಂತ ಮಾಡ್ಕೋತೀನಿ ನಾನು ಸಪ್ರೇಟು. ಅವಳಿಗೆ ರೈಸಲ್ಲಿ ನಾನು ಕೊಡೋದು ಬ್ರೌನ್ ರೈಸ್ ವಿತ್ ನಮ್ಮ ಸೈಡ್ ಸಿಗುತ್ತಲ್ಲ ರೇಷನ್ ಅಕ್ಕಿ. ಎಲ್ಲರೂ ರೇಷನ್ ಅಕ್ಕಿ ರೇಷನ್ ಅಕ್ಕಿ ತಿಂತಾರಾ ಅಂತ ಅನ್ಕೋತಿರ್ಬೋದು. ಹಾಂ, ನನಗೆ ಮಕ್ಳಿಗೆ ಕೊಡೋಕ್ಕೆ ರೇಷನ್ ಅಕ್ಕಿನೇ ಬೇಕು. ನಾವು ರೇಷನ್ ಅಕ್ಕಿ ತಿನ್ನಲ್ಲ, ಇಲ್ಲಿ ಅಮ್ಮ ಮನೇಲೆಲ್ಲ ಅದನ್ನೇ ತಿಂತೀವಿ. ಬಟ್ ಇಲ್ಲಿ ನಾವು ರೇಷನ್ ಅಕ್ಕಿ ನನ್ನ ಮಗಳಿಗೋಸ್ಕರ ಪ್ರಿಫರ್ ಮಾಡ್ತೀನಿ, because ಅದು ಹೆಲ್ದಿ, ಆಮೇಲೆ ಅನ್ಪಾಲಿಶ್ಡು ಇರುತ್ತೆ. ಅದ್ರಗೋಸ್ಕರ ನಾನು ಅವಳಿಗೆ ಯಾವಾಗ ಊಟ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಸಿಕ್ಸ್ ಮಂತಿಂದನೂ, ಆವಾಗಿಂದನೇ ನಾನು ರಾ ಇದೇ ಅಕ್ಕಿದೇ ಗಂಜಿ ಕೂಡ ಕೊಟ್ಟಿರೋದು. ಆಮೇಲೆ ಇದೇ ಅಕ್ಕಿನೇ ನಾನು ಅವಳಿಗೆ ಹುಟ್ಟಿದಾಗಿಂದನೂ ಪ್ರಿಫರ್ ಮಾಡೋದು. ಮುಂದೆ ಕೂಡ ಇದೇ ಕೂಡ ಮಾಡ್ತೀನಿ ಅಂತ ಅನಿಸುತ್ತೆ. ಏನಕ್ಕಂದರೆ ಅದು ಬೇಗ ಮಕ್ಕಳಿಗೆ ಡೈಜೆಷನ್ ಆಗುತ್ತೆ, ಆಮೇಲೆ ಹೆಲ್ದಿ ಕೂಡ ಇರುತ್ತೆ. ಇವಾಗ ಅನ್ಪಾಲಿಷ್ ಮಾಡಿರೋ ರೈಸು ಉದುರು ಉದುರು ಇರುತ್ತೆ. ನಾವು ಎಷ್ಟೇ ನೀರು ಹಾಕಿ ಬಾಯ್ಲ್ಡ್ ಮಾಡಿದ್ರೂ ಅದು ರೇಷನ್ ಅಕ್ಕಿ, ರೇಷನ್ ರೈಸ್ ಕೊಡೋಷ್ಟು ಟೇಸ್ಟು ಕೊಡೋದಿಲ್ಲ. ಅದ್ರಗೋಸ್ಕರ ನಾನು ಅವಳಿಗೆ ರೇಷನ್ ಅಕ್ಕಿನೇ ಯೂಸ್ ಮಾಡೋದು. ಅದಕ್ಕೆ ಸ್ವಲ್ಪ ಬ್ರೌನ್ ರೈಸ್ ಮಿಕ್ಸ್ ಮಾಡಿ ಅವಳಿಗೆ ರೈಸ್ ಮಾಡ್ತೀನಿ. ಈ ಸರಿ ನಾನು ಬ್ರೌನ್ ರೈಸ್ ತರೋವಾಗ ತರಿಸೋವಾಗ ಸರಿಯಾಗಿ ನೋಡಿರಲಿಲ್ಲ. ಅದು ಯಾವ ಬ್ರೌನ್ ರೈಸ್ ತರಿಸಿದ್ದೆ ಅಂದರೆ ಇದು ಏನದು, ಸಾರಿ ನೆನಪಾಗ್ತಾ ಇಲ್ಲ. ಹಾಂ, ಅಯ್ಯೋ ಮತ್ತೆ ಮರ್ತೋಯ್ತು ಯಾವ ರೈಸ್ ತರಿಸಿದೆ. ಹಾಂ, ಬಾಸ್ಮತಿ ಬಾಸ್ಮತಿ ಬ್ರೌನ್ ರೈಸ್ ತರಿಸ್ಬಿಟ್ಟಿದ್ದೀನಿ. ಅಂದರೆ ಉದ್ದ ಉದ್ದ ಬರುತ್ತಲ್ಲ ಆ ರೈಸ್ ತರಿಸ್ಬಿಟ್ಟಿದ್ದೀನಿ. ಆದರೂ ಪರವಾಗಿಲ್ಲ, ಈ ಬಾಸ್ಮತಿ ರೈಸ್ ಕೂಡ ಒಳ್ಳೇದಲ್ವ, ಅದ್ರಗೋಸ್ಕರ ಇರಲಿ ಅಂತ ಬಾಸ್ಮತಿ ರೈಸ್ ಅಕ್ಕಿ ಯೂಸ್ ಮಾಡಿ ರೈಸ್ ಮಾಡಿದೆ. ನೋಡಿ, ಅಷ್ಟರಲ್ಲಿ ನನ್ನ ಮಗಳು ಎದ್ಲು. ನನ್ನ ಮಗಳು ಎದ್ದ ತಕ್ಷಣ ಡೈಲಿ ಮಾರ್ನಿಂಗ್ ನನಗೆ ಗುಡ್ ಮಾರ್ನಿಂಗ್ ಅಂತ ಹೇಳಿ ಒಂದು ಕಿಸ್ ಕೊಟ್ಟು ಆಮೇಲೆ ಹಗ್ ಮಾಡ್ತಾಳೆ. ಅದನ್ನು ನಾನು ಅವಳಿಗೆ ಈ ಥರ ಡೈಲಿ ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ. ಇವಾಗಿಂದಲೇ ಅಭ್ಯಾಸ ಮಾಡಿದ್ರೆ ಅದು ಲಾಂಗ್ ಕೊನೆ ತನಕ ಇರಲಿ. ಕೊನೆ ತನಕ ಇರುತ್ತೋ ಇಲ್ಲ ಗೊತ್ತಿಲ್ಲ, ಎಲ್ಲಿವರೆಗೂ ಅವರು ದೊಡ್ಡೋರು ದೊಡ್ಡೋರು ಆದಂಗೆ ಬಿಟ್ಬಿಡ್ತಾರೆ ಅದನ್ನೆಲ್ಲ. ಬಟ್ ಇರಲಿ, ಸ್ವಲ್ಪ ಒಂದು ಒಂದೆರಡು ವರ್ಷ ಆದರೂ ನನ್ನ ಡೈಲಿ ಹೇಗೆ ಎದ್ದ ತಕ್ಷಣ ಅಮ್ಮ ಗುಡ್ ಮಾರ್ನಿಂಗ್ ಹೇಳಬೇಕು, ಡ್ಯಾಡಿ ಗುಡ್ ಮಾರ್ನಿಂಗ್ ಹೇಳಬೇಕಂತ ಮಕ್ಳಿಗೆ ಗೊತ್ತಾಗಬೇಕಲ್ವ, ಇವಾಗಿಂದನೇ ಕಲಿಸ್ಬೇಕು ಅಂತ ಅದೊಂದು ರೂಢಿ ಮಾಡಿದ್ದೀನಿ. ಎದ್ದ ತಕ್ಷಣ ಅಮ್ಮಗೆ ಗುಡ್ ಮಾರ್ನಿಂಗ್ ಹೇಳ್ತಾಳೆ, ಹಾಗೆ ಮಾಡ್ತಾಳೆ, ಹಾಗೆ ಕಿಸಿ ಕೊಡ್ತಾಳೆ. ನೋಡಿ, ಅವಳ ಸಿಂಪಲ್ ರೆಸಿಪಿ, ಟೊಮೆಟೊ, ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಚಿಲ್ಲಿ ಪೌಡ್ರು, ಉಪ್ಪು, ಅದು ಅರಿಶಿನ ಪೌಡ್ರು, ಅದೆಲ್ಲ ಕಾಮನ್. ಸ್ವಲ್ಪ ಗರಂ ಮಸಾಲ ಹಾಕಿ ಅವಳಿಗೋಸ್ಕರ ಚಿಕನ್ ಚಿಕ್ ನೋಡಿ, ಚಿಕನ್ ಅಂತೂ ರೆಡಿಯಾಗಿದೆ. ರೆಡಿಯಾಗಿ ಅವಳಿಗೆ ಊಟ ಮಾಡಿಸ್ದೆ. ಊಟ ಮಾಡಿಸಿ ಅವಳಿಗೂ ಕೂಡ ರೆಡಿ ಮಾಡಿ, ಅಂದರೆ ಅವಳಿಗೆ ಸ್ನಾನ ಏನು ಮಾಡಿಸ್ಲಿಲ್ಲ. ಬೆಳ ಬೆಳಗ್ಗೆ ಸ್ನಾನ ಅಂದರೆ ಅವಳು ಸ್ವಲ್ಪ ಕಿರಿಕಿರಿ ಮಾಡ್ಕೋತಾಳೆ ಅಂತ ಸ್ನಾನ ಏನು ಮಾಡಿಸ್ಲಿಲ್ಲ. ಬಟ್ ಕೈ ಕಾಲು ಮುಖ ಎಲ್ಲ ತೊಳೆಸಿ ಫ್ರೆಶ್ ಮಾಡಿ ಅವಳಿಗೆ ರೆಡಿ ಮಾಡಿ ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ವಿ. ಎಲ್ಲಿ ಹೋಗೋದು, ಎಲ್ಲಿ ಶಾಪ್ ಮಾಡೋದು ಅಂತ ಕನ್ಫ್ಯೂಸ್ ಆದ್ವಿ. ನೋಡೋಣ, ಇದರಲ್ಲಿ ಎಲ್ಲರೂ ಆಲ್ಮೋಸ್ಟು ನ್ಯೂ ಅನ್ ನ್ಯೂ ಅಂತ ಇದೆಯಲ್ಲ, ನ್ಯೂ ಮೀದಲ್ಲಿ ಎಲ್ಲರೂ ಆಲ್ಮೋಸ್ಟು ಡ್ರೆಸ್ ತಗೋತಾರೆ.
ಹೇಳಿ.
ಅಂದರೆ ಕಂಟೆಂಟ್ ಕ್ರಿಯೇಟರ್ಸು ಆಲ್ಮೋಸ್ಟ್ ನ್ಯೂ ಮೀದಲ್ಲಿ ಜಾಸ್ತಿ ಬೈ ಮಾಡೋದು ನೋಡಿದ್ದೀನಿ ನಾನು. ನಾನು ನೋಡಿದ್ದೀನಿ ಪರ್ಸ್ನಲಿ. ಅದ್ರ ಬರ್ಡೇಗೆ ಏನಾದರೂ ಅಲ್ಲೇ ಔಟ್ಫಿಟ್ ತೊಗೊಳ್ಳೋದು ಜಾಸ್ತಿ ನೋಡಿದ್ದೀನಿ. ಅದಕ್ಕೋಸ್ಕರ ನಾನು ನ್ಯೂ ಮೀದಲ್ಲಿ ಹೇಗಿರುತ್ತೆ ಡ್ರೆಸ್ ಕಲೆಕ್ಷನ್ ಅಂತ ನೋಡೋಣ ಅಂತ ಮಂತ್ರಿ ಮಾಲ್ ಚೂಸ್ ಮಾಡಿದೆ. ಅಲ್ಲಿ ಹೋದರೆ ನೀವು ಒಂದೇ ಶಾಪ್ ಇಲ್ಲ, ಮಂತ್ರಿ ಮಾಲ್ ಹೋದರೆ ನಾನು ಝುಡಿಯೋ ಆದರೂ ನೋಡ್ಬೋದು, ಆಮೇಲೆ ಟ್ರೆಂಡ್ಸು, ಮ್ಯಾಕ್ಸು ಎಲ್ಲ ಒಂದೇ ಕಡೆ ಸಿಗುತ್ತೆ ಅಲ್ಲ ಅಂತ ಅಲ್ಲಿ ಅದು ಚೂಸ್ ಮಾಡಿದೆ. ಇಲ್ಲಿ ನಮ್ಮ ಮನೆ ಹತ್ತಿರ ಇದೆ, ಬಟ್ ಅಲ್ಲಿ ಎಲ್ಲ ಮಾ ಆ ಮಾಲಲ್ಲಿ ಎಲ್ಲ ಬ್ರ್ಯಾಂಡು ಇಲ್ಲ. ಅದಕ್ಕೋಸ್ಕರ ನ್ಯೂಮಿಗೆ ಹೋಗೋಣ ಅಂತ ಅಲ್ಲಿ ಚೂಸ್ ಮಾಡಿದೆ. ನ್ಯೂಮಿ ಹುಡುಕ್ದೆ ಹುಡುಕ್ದೆ, ಅಪ್ಪ ದೇವರೇ, ನನಗೆ ಅಲ್ಲಿ ನ್ಯೂಮಿ ಶಾಪೇ ಸಿಗ್ತಾ ಇರಲಿಲ್ಲ ಆ ಮಾಲಲ್ಲಿ. ಅದಾದಮೇಲೆ ಸಿಕ್ತು, ಫೈನಲಿ ಸಿಕ್ತು. ಫಸ್ಟ್ಗೆ
ಬಾಯ್.
ಹಾಯ್ ಮಾಡು. ಅದೆಲ್ಲ ಚೀ ಆಗಿತ್ಲ, ಅದಕ್ಕೆ ನೀ ಚೀ ಮಾಡಿದ್ದೆ ಅಲ್ವಾ, ಎಲ್ಲ ಇಡ್ಲಿ ಫಿನಿಶ್ ಮಾಡಿದೆ ಅಲ್ವಾ, ಅದಕ್ಕೆ ತಗೊಂಡೋದ್ರು. ಹಾಯ್ ಮಾಡು.
ತುಂಬ ಖುಷಿ ಪಡ್ತಾಳೆ. ಊರಲ್ಲಿದ್ದರೆ ಮಣ್ಣೆಲ್ಲ ತುಂಬಿ ತುಂಬಿ ಆಟ ಆಡ್ತಾ ಇದ್ಲು, ಬಟ್ ಇಲ್ಲಿ ಸಿಗಲ್ಲ ಅಲ್ಲ, ಅದಕ್ಕೋಸ್ಕರ ಅದು ಇಲ್ಲಿ ತುಂಬಾ ಎಂಜಾಯ್ ಮಾಡಿ ಆಟ ಆಡಿದ್ಲು. ಅದಾದಮೇಲೆ ಒಂದು ರೌಂಡ್ ಕಾರಲ್ಲಿ ಹೋಗಿ ಬಂದ್ಲು. ಕಾರಲ್ಲಿ ಹೋಗಿ ಬಂದಮೇಲೆ ಇಳಿಲಿಕ್ಕೆ ಕೇಳ್ತಾ ಇರಲಿಲ್ಲ ಅವಳಿಗೆ ಅಷ್ಟಿಷ್ಟ.
ಇದು ನೋಡಿ, ಒಂದೇ ಒಂದು ಬಿಸ್ಕೆಟ್. ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು ಓಟ್ ಮೀಲ್ ಕುಕ್ಕಿ. ಒಂದು ಬಿಸ್ಕೆಟ್ಗೆ ಹಂಡ್ರೆಡ್ ರುಪೀಸ್. ಎರಡು ಟೀ ತೊಗೊಂಡಿದ್ದೀನಿ, ಎರಡು ಟೀ ದಮ್ ಚಾಯ್ ಅಂತೆ, ಟೂ ಫಾರ್ಟಿ ರುಪೀಸ್. ಇಲ್ಲಿ ನೋಡಿ, ಇದೇ ಟೀ, ಏನು ಅಷ್ಟೇನಿಲ್ಲ. ಒಂದೊಂದು ಟೀ ಒನ್ ಟ್ವೆಂಟಿ ರುಪೀಸ್. ಆದರೆ ಚಾಯ್ ಬಿಡಿ, ಒಂದು ಬಿಸ್ಕೆಟ್ ಹಂಡ್ರೆಡ್ ರುಪೀಸ್. ಅಪ್ಪೋ. ಅಮ್ಮ ತಗೋ, ಬಿಸಿ ಇದೆ, ತಿನ್ನು ತಿನ್ನಮ್ಮ.
ನೀ ನೀ ನಾ ಮ್ಯಾಟ್ರ್ ಬಿಲ್ದಲ್ಲ, ಚಾಯ್ದು ಅಲ್ಲ, ಬಿಸ್ಕೆಟ್ದು ಅಲ್ಲ, ಆದರೂ ಕೂಡ ಒಂದು ಸಿಂಗಲ್ ಇಷ್ಟೇ ಇಷ್ಟು ಬಿಸ್ಕೆಟ್ಗೆ ನೂರು ರೂಪಾಯಿ. ಯಪ್ಪ ದೇವ. ಅದು ಅವ್ರು ನನಗೆ ಒಂದು ಸ್ವಲ್ಪ ಟೇಸ್ಟ್ ನೋಡ್ತೀನಿ ಕೊಡಿ, ಆಮೇಲೆ ಹಂಡ್ರೆಡ್ ರುಪೀಸ್ ಬಿಸ್ ಕೊಟ್ಟು ಬಿಸ್ಕೆಟ್ ತೊಗೊಂಡ್ರೆ ಟೇಸ್ಟ್ ಇಷ್ಟ ಆಗಿಲ್ಲ ಅಂದರೆ ಏನು ಮಾಡೋದು ಅಂದರೆ, ಇಲ್ಲ ಮೇಡಮ್ ತೊಗೊಂಡ್ರೆ ತೊಗೊಳ್ಳಿ, ಬಿಟ್ಟರೆ ಬಿಡ್ರಿ, ಟೇಸ್ಟ್ ನೋಡೋಕೆ ಕೊಡಲ್ಲ ಅಂದರು. ಕರ್ಮ, ಅಫ್ಕೋರ್ಸ್ ಕೊಡಲ್ಲ, ಆದರೂ ಕೇಳಿದೆ ನಾನು. ಅಲ್ಲ, ಇಷ್ಟು ಇಷ್ಟು ಕೊಟ್ಟರು ಕೇಳ್ತು ತಗೊಂಡು ಹೆಂಗಿದೆ ಅಂತ ನೋಡ್ಬೋದಿತ್ತಲ್ವಾ. ಅಮ್ಮ ಬಿಸ್ಕೆಟ್ ತಿನ್ನು, ಹೆಂಗಿದೆ ಹೇಳು, ತಿಂದೆ ಹೇಳು, ತಿನ್ನು, ಅದು ತಿನ್ನು, ಹೇಗಿದೆ? ಸೂಪರಾ? ಹ್ಯಾಪಿ? ಆ್ಯಕ್ಚುಲಿ ನಾನು ತಗೋತಾ ಇರಲಿಲ್ಲ, ಬಟ್ ಪ್ರಿಷಾಗೆ ಬೇಕಿತ್ತು, ಅದಕ್ಕೆ ತಗೊಂಡೆ. ಓಟ್ಸ್ದಂತ ತಗೊಂಡೆ ಅಷ್ಟೆ.
ಶಾಪಿಂಗ್ ಎಲ್ಲ ಮುಗೀತು, ಮನೆಗೆ ಬಂದ್ವಿ. ಅದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ನಾನು ಸ್ಲೀಪರ್ ತಗೊಂಡೆ. ಆಮೇಲೆ ಅಂದರೆ ಎಲ್ಲನೂ ನ್ಯೂ ಆಗಿರಬೇಕು ಅಂತ, ಅಂದರೆ ನಾನು ಲಾಂಗ್ ಡ್ರೆಸ್ ತೊಗೊಂಡಿದ್ನಲ್ಲ, ಅದ್ರಗೋಸ್ಕರ ಅದಕ್ಕೆ ಸ್ಲಿಪ್ಪರೇ ಕರೆಕ್ಟ್ ಅನ್ನಿಸ್ತು. ಇದು ಲಾಂಗ್ ಡ್ರೆಸ್ಸು. ಇದು ಬಂದುಬಿಟ್ಟು ನಾನು ಓಪನ್ ಮಾಡಲ್ಲ, because ನಾನು ಬರ್ಡೇದಲ್ಲಿ ಹೇಗೆ ಹಾಕೊಂಡಿದ್ದೀನಿ, ಹೇಗೆ ಕಾಣಿಸ್ತಿದೆ, ಹೇಗಿದೆ ಅಂತ ಅಲ್ಲಿ ನೀವು ನೋಡ್ಬೋದು. ಇದು ಬಂದುಬಿಟ್ಟು ನಾನು ಟ್ರೆಂಡ್ಸಲ್ಲಿ ಪರ್ಚೇಸ್ ಮಾಡಿದ್ದು. ಅದಾದಮೇಲೆ ಇದು ಕ್ಯೂಟ್ ನೆಕ್ ಚೈನು, ಇದು ಜುಡಿಯೋದಲ್ಲಿ ಪರ್ಚೇಸ್ ಮಾಡಿದ್ದು. ಇದು ಬಂದುಬಿಟ್ಟು just seventy nine rupees, oh sorry one forty nine rupees. ಪ್ರಿಷನ್ಗೆ ಜುಡಿಯೋದಲ್ಲಿ skirt ತೊಗೊಂಡೆ. ಇದೇ ನನ್ನ ಬರ್ಡೇಗೆ ಹಾಕಿದ್ದೀನಿ ಅವಳಿಗೆ. ಆಮೇಲೆ ಅದ್ರ ಜೊತೆ ಟಾಪ್ ಬಂದಿತ್ತು, ಬಟ್ ನಾನು ಬೇರೆ ಜೊತೆ ಪೇರಪ್ ಮಾಡಿದ್ದೆ, ಬಟ್ ಸಖತ್ತಾಗಿ ಕಾಣಿಸ್ತಾ ಇದ್ಲು. ಇದೇ ಟೀ ಶರ್ಟ್ ಹಾಕಿದರೆ ಅಷ್ಟೊಂದು ಕ್ಯೂಟಾಗಿ ಕಾಣಿಸ್ತಾ ಇರಲಿಲ್ಲ. ಬೇರೆ ಟಾಪ್ ಜೊತೆ ಪೇರಪ್ ಮಾಡಿದರೆ ಸಖತ್ತಾಗಿ ಕಾಣಿಸ್ತಾ ಇದ್ಲು. ಹಾಗೆ ನಾನು ಅವಳಿಗೆ ಅಂತ ಡ್ರೆಸ್ ಎಲ್ಲಾದರೂ ತೊಗೊಳಕ್ಕೆ ಹೋದರೆ ಒಂದೇ ಅಂತೂ ತೊಗೊಳಲ್ಲ. ಅವಳಿಗೆ ಜಸ್ಟ್ ನಾನು ಒಂದು ಸೆಟ್ ತೊಗೋಬೇಕಿತ್ತು, ಬಟ್ ಒಂದು ಸೆಟ್ ತಗೋಲಿಲ್ಲ. ಏನಕ್ಕಂದರೆ ನನಗೆ ಮನಸ್ಸೇ ಒಪ್ಪಲ್ಲ ಅವಳಿಗೆ ಬರೀ ಒಂದು ಸೆಟ್ ತಗೊಂಡು ತಗೋಬೇಕು ಅಂತ. ಇರೋ ಬರೋದೆಲ್ಲ ಇಷ್ಟ ಆದರೆ ಬಾಚ್ಕೋತಾ ಇರ್ತೀನಿ, ಬಟ್ ಅಷ್ಟೊಂದು ಜಾಸ್ತಿ ಏನು ತಗೊಲಿಲ್ಲ. ಆದರೂ ತಗೊಂಡೆ, ತ್ರೀ ಏನೋ ಟೀ ಶರ್ಟ್ಸ್ ಏನೋ ತಗೊಂಡೆ. ನೋಡಿ, ಇದೊಂದು ಶರ್ಟ್ ತೊಗೊಂಡೆ. ಇದು ಶರ್ಟ್ ವಾವ್, ಸಖತ್ ಕ್ಯೂಟ್ ಇದೆ. ಇನ್ನೂ ಹಾಕಿಲ್ಲ ಅವಳಿಗೆ, ಹಾಕಬೇಕು. ಈ ಜೀನ್ಸ್ ಜೊತೆ ಪೇರಪ್ ಮಾಡಬೇಕು. ಅದಕ್ಕೆ ಇದಕ್ಕೆ ಹ್ಯಾಟ್ ಇದೆ ಅಲ್ಲ, ಸೊ ಮ್ಯಾಚ್ ಆಗುತ್ತೆ ಅಂತ ತಗೊಂಡೆ. ಸಖತ್ತಾಗಿ ಕಾಣಿಸುತ್ತೆ. ಆಮೇಲೆ ಒಂದು ಇದೇ ಕಲರ್ ಕ್ರೀಮ್ ಕಲರ್ ತೊಗೋಬಾರ್ದಾಗಿತ್ತು ಅನಿಸುತ್ತೆ, ಬಟ್ ಆದರೂ ಕ್ರೀಮ್ ಕಲರೇ ತೊಗೊಂಡೆ. ಆಲ್ಮೋಸ್ಟ್ ನಾನು ಅಲ್ಲಿ ತೊಗೊಂಡಿರೋದೆಲ್ಲ ಕ್ರೀಮ್ ಕಲರೇ ತೊಗೊಂಡಿದ್ದೀನಿ. ನನಗೆ ಮನೆಗೆ ಬಂದಮೇಲೆ ಗೊತ್ತಾಯಿತು, ಅಯ್ಯೋ ಎಲ್ಲ ಕ್ರೀಮೇ ತೊಗೊಂಡಿದ್ದೀನಲ್ಲಪ್ಪ ಅಂತ. ಇದು ಒಂದು ಬ್ರಷರ್ ಸ್ಟ್ರ್ಯಾಪ್ ತೊಗೊಂಡೆ. ಈ ಬರೀ ಪ್ಲಾಸ್ಟಿಕ್ ಸ್ಟ್ರಾಪ್ಗೆ ನಾನು ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ. ನನಗೆ ಒಂಥರ ಶಾಕ್ ಆಯಿತು, ಯಪ್ಪ ದೇವರೇ ಅಂತ ಅನ್ನಿಸ್ತು. ಬಟ್ ಶೈ ಅವೇ ಒಳಗೆ ತೊಗೊಂಡೆ. ಶೈ ಅವೆಯಲ್ಲಿ ಆಲ್ಮೋಸ್ಟ್ ಪರ್ಸ್ನಲ್ ಏನಾದರೂ ತೊಗೋಬೇಕಂದ್ರೆ ಆಫರ್ ಇರುತ್ತೆ, ಅಂದರೆ ಸಾರಿ ಆನ್ಲೈನಲ್ಲಿ. ಬಟ್ ಅದೇ ಶಾಪ್ಗೆ ಹೋಗಿ ಮಾಲಲ್ಲಿ ಪರ್ಚೇಸ್ ಮಾಡಿದ್ರೆ ನೋಡಿ, ಬರೀ ಸ್ಟ್ರ್ಯಾಪ್ಗೆ ತ್ರೀ ಹಂಡ್ರೆಡ್ ತೊಗೊಂಡಿದ್ದಾರೆ ಅವರು. ಸಿಲ್ಲಿ ಅನ್ನಿಸ್ತು ನನಗೆ, ಬಟ್ ನನಗೆ ನೆಸೆಸಿಟಿ ಇತ್ತು, ಅದ್ರಗೋಸ್ಕರ ನಾನು ತಗೊಂಡೆ. ಅದಾದಮೇಲೆ ವಿಜಯನಗರ ಹೋದ್ವಿ. ವಿಜಯನಗರ ಹೋಗಿ ನಮ್ಮ ಹಸ್ಬೆಂಡು ಬರ್ತ್ಡೇ ಎಡಿಷನ್ ಏನಾದರೂ ಇರಲಿ ಅಂತ ನನಗೆ ನೇಲ್ ಆರ್ಟ್ ಮಾಡಿಸ್ತೀನಿ ಅಂತ ಕರ್ಕೊಂಡೋದ್ರು. ಬಟ್ ನೇಲ್ ಆರ್ಟ್ ಮಾಡಿಸೋದಷ್ಟು ಈಸಿ ಅಲ್ಲ ಅಂತ ನನಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು. ಅವರು ಜಸ್ಟ್ ಬರೀ ನೇಲ್ ಕ್ಲೀನ್ ಮಾಡೋಕ್ಕೆ ಹಾಫ್ ಆನ್ ಅವರ್ ತೊಗೋತಾರಂತೆ. ಅದಾದಮೇಲೆ ಎಲ್ಲ ನೇಲ್ ಸೆಟ್ ಮಾಡಬೇಕು. ಆ್ಯಕ್ಚುಲಿ ನಾನು ಎಕ್ಸ್ಟೆನ್ಷನ್ ಮಾಡಿಸ್ಬೇಕು, ಎಲ್ಲರೂ ಎಷ್ಟು ಚೆನ್ನಾಗಿ ಮಾಡಿಸಿರ್ತಾರೆ ಅಂತ ಎಲ್ಲರೂ ನೋಡಿಕೊಂಡು ಹೋಗಿದ್ದೆ. ಬಟ್ ಅವರು two hour minimum two hour ಆಗುತ್ತೆ ಅಂದರು. ನನಗೆ ಟೂ ಅವರೆಲ್ಲ ಕೂರೋಕ್ಕಾಗಲ್ಲ, ಈವನ್ ನನಗೂ ಕೂರೋಕ್ಕಾಗಲ್ಲ, ನನ್ನ ಮಗಳನ್ನ ವೇಟ್ ಮಾಡ್ಸೋಕ್ಕೂ ನನಗೆ ಆಗಲ್ಲ. ಅದ್ರಗೋಸ್ಕರ ಅದಕ್ಕಿಂತ ಸಿಂಪಲ್ಲಾಗಿರೋದು ಮಾಡಿಬಿಡಿ ಅಂದೆ. ನನಗೆ ಮಾಡಿರೋದು ಅವ್ರು ಫುಲ್ಲು ಸಿಂಪಲ್ ನೇಲ್ ಆರ್ಟ್ ಮಾಡಿದ್ದಾರೆ. ಅದನ್ನು ಮಾಡಲಿಕ್ಕೆ ಅವ್ರು ಒನ್ ಅವರ್ ಮೇಲೆ ತೊಗೊಂಡಿದ್ದಾರೆ. ನನ್ನ ಕೈಲಿ ಕೂರೋಕ್ಕಾಗ್ತಾಯಿಲ್ಲ. ನನ್ನ ಮಗಳು ಹೋಗಿ ಹೊರ್ಗೆ ಹೋಗ್ತಾಳೆ, ಬರ್ತಾಳೆ. ಏನಕ್ಕೆಂದರೆ ಅಲ್ಲಿ ನೇಲ್ ಆರ್ಟ್ ಮಾಡೋವಾಗ ಅದು ರೂಮ್ ಸ್ವಲ್ಪ ಎಲ್ಲ ಏರೆಲ್ಲ ಹೊರಗಡೆಯಿಂದ ಬರೋ ಹಾಗೂ ಇಲ್ಲ, ಗ್ಲಾಸ್ದು ಡೋರ್ ಇತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಅಲ್ಲಿ ನೇಲ್ದು ನೇಲ್ ರಿಮೂವರ್ ಮಾಡ್ತಾರಲ್ಲ, ಅದು ಸ್ಮೆಲ್ ಸ್ವಲ್ಪ ಜಾಸ್ತಿ ಇತ್ತು. ನಾನಲ್ಲಿ ಜಾಸ್ತಿ ಹೊತ್ತು ಅವಳನ್ನ ಕೂರ್ಸೋಕ್ಕೂ ಆಗ್ತಾಯಿರಲಿಲ್ಲ. ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಪಾಪ ನನಗೆ ನೋಡೋಕ್ಕಾಗ್ತಾಯಿರಲಿಲ್ಲ. ಇವ್ರು ನೋಡಿದರೆ ನನ್ನ ನೇಲೇ ಬಿಡ್ತಾಯಿಲ್ಲ, ತಿಕ್ತಾ ಇದ್ದಾರೆ, ತಿಕ್ತಾ ಇದ್ದಾರೆ, ತಿಕ್ತಾ ಇದ್ದಾರೆ, ಅದು ಹಚ್ತಾರೆ, ಇದು ಹಚ್ತಾರೆ, ಎಷ್ಟು ಹೊತ್ತು ಮಾಡ್ತಾರೆ. ನಮ್ಮ ಹಸ್ಬೆಂಡ್ ಹೇಳೋದು, ಇದನ್ನೇ ನಾನು ಮನೇಲೇ ಮಾಡ್ತಿದ್ನಲ್ಲ ಅಂತ ಹೇಳೋದು. ಬಟ್ ಅವ್ರಿಗೆ ಅದು ಒಂದು ರೆಸ್ಪೆಕ್ಟ್ ಇರುತ್ತೆ ಅವ್ರ ವರ್ಕ್ಗೆ, ಅದು ತಪ್ಪಲ್ಲ. ಬಟ್ ನನ್ನ ಕೈಯಿಂದ ನೇಲ್ ಆರ್ಟ್ ಮಾಡ್ಸೋಕ್ಕಾಗಲ್ಲ. ನಾನು ಜನ್ಮದಲ್ಲಿ ನೇಲ್ ಆರ್ಟ್ ಮಾಡಿಸ್ಲಿಕ್ಕೆ ಹೋಗಲ್ಲ. ಇದನ್ನು ಮಾಡಿಸಿದ ಮೇಲೆ ನನಗೆ ಅನ್ನಿಸ್ತು, ನಾನು ಇನ್ಮೇಲೆ ನೇಲ್ ಆರ್ಟ್ ಮಾಡಿಸ್ಬಾರ್ದು ಅಂತ. ಅಷ್ಟು ಲೇಟ್ ಮಾಡ್ತಾರೆ ಯಪ್ಪ ದೇವರೇ. ಅಷ್ಟೇ ಅಷ್ಟು ಟೈಮ್ ಆಗುತ್ತೆ ಅಂತ ನನಗೆ ಮುಂಚೆನೇ ಗೊತ್ತಿದ್ದರೆ ನಾನು ಹೋಗ್ತಾನೆ ಇರಲಿಲ್ಲ. ಬಟ್ ನಾನು ನನಗೆ ಗೊತ್ತಿರಲಿಲ್ಲ ಅಲ್ಲ, ಅದಕ್ಕೆ ಒಂದು ಸರಿ ಟ್ರೈ ಮಾಡೋಣ ಅಂತ ಹೋದೆ. ಬಟ್ ಆದರೂ ಸಿಂಪಲ್ ಆಗಿತ್ತು, ಬಟ್ ಕ್ಯೂಟ್ ಆಗಿತ್ತು. ಬಟ್ ಇದನ್ನು ಮಾಡೋಕ್ಕೆ ತುಂಬ ಟೈಮ್. ಇದಾಗಿತ್ತು ನನ್ನ ಬರ್ತ್ಡೇ ಪ್ರಿಪ್ರೇಷನ್ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಬರ್ತ್ಡೇ ಸೆಲೆಬ್ರೇಟ್ ಹೇಗಾಯಿತು ಅಂತ ತೋರಿಸ್ತೀನಿ. ನೆಕ್ಸ್ಟ್ ವ್ಲಾಗ್ ಮಿಸ್ ಮಾಡಬೇಡಿ, ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. ಈ ವಿಡಿಯೋ ಬೋರ್ ಆಗಿದ್ದರೆ ಬೈಯೋಕ್ಕೆ ಹೋಗಬೇಡಿ. ಬಾಯ್ ಬಾಯ್, thank you, ನಮಸ್ಕಾರ. ಯಾವುದಾದ್ರೂ ಡ್ರೆಸ್ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ.